ನಮ್ಮ ಮಕ್ಳು ಮದ್ವೆ ಮಾಡ್ಬೇಕು, ಮೇಡಮ್ ಅವ್ರು ಹೆಣ್ ಕೊಡ್ಸ್ಬೇಕು. ಎಲ್ಲ ಕಾನೂನು ಮಾಡಕೈತೆ, ಹೆಣ್ ಕೊಡ್ಸಕ್ಕೆ.
ತುಮಕೂರು ಜಿಲ್ಲೆ ಶಿರಾ ನಗರದಲ್ಲಿ ಹಮ್ಮಿಕೊಂಡಿದ್ದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ರೈತ ಮಾತನಾಡಿ, ನಮ್ಮ ರೈತ ಮಕ್ಕಳಿಗೆ ವಂಶ ಬೆಳೆಯಬೇಡವೇ? ರೈತ ಮಕ್ಕಳಿಗೆ ಹೆಣ್ಣು ಕೊಡಲು ಯಾರೂ ಮುಂದೆ ಬರುತ್ತಿಲ್ಲ. ಸರ್ಕಾರಿ ಹುದ್ದೆಯಲ್ಲಿ ಇದ್ದರೆ ಹೆಣ್ಣುಗಳು ಕೊಡುತ್ತಾರ? ಯಾರೂ ಸಹ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲು ಮುಂದೆ ಬರುತ್ತಿಲ್ಲ. ಆದ್ದರಿಂದ ಸರ್ಕಾರ ಕನ್ಯಾಭಾಗ್ಯ ಯೋಜನೆ ಜಾರಿಗೆ ತಂದು ರೈತರ ಮಕ್ಕಳಿಗೆ ಮದುವೆ ಮಾಡಿಸೆ, ನಮ್ಮ ರೈತರ ಮಕ್ಕಳಿಗೆ ವಂಶ ಬೆಳೆಯಬೇಡವೇ ಎಂದು ಜಿಲ್ಲಾಧಿಕಾರಿಯವರಿಗೆ ಮತ್ತು ಕರ್ನಾಟಕ ಸರ್ಕಾರದ ವಿಶೇಷ ನವದೆಹಲಿ ಪ್ರತಿನಿಧಿ ಹಾಗೂ ಶಿರಾ ತಾಲೂಕ್ ಶಾಸಕರಾದ ಟಿಬಿ ಜಯಚಂದ್ರ ರವರಿಗೆ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ರೈತ ಮನವಿ ಸಲ್ಲಿಸಿದ್ದಾರೆ.
ನಮ್ಮ ಮಕ್ಳಿಗೆ ಹೆಣ್ ಕೊಡೋರಿಲ್ಲ ಪ್ರಪಂಚದಲ್ಲಿ, ರೈತರ ಮಕ್ಳಿಗೆ ಓದಿಲ್ಲ.
ಯಾಕೆ ಯಾಕೆ? ಹಾ, ಅದಕ್ಕೆ
ಓದ್ದರಿಗೆ ಮಾತ್ರ ಹೆಣ್ಣು, ಓದ್ಲಿಲ್ದವ್ರಿಗೆ ಇಲ್ವಲ್ಲ.
ಹಾ, ಅದಕ್ಕೆ ಅರ್ಜಿ ಕೊಟ್ಟಿದ್ದೀರಾ?
ಮತ್ ನಮ್ಮ ಮಕ್ಳು ಮದ್ವೆ ಆಗೋದ್ ಬೇಡವೆ?
ಹಾ ಹಾ, ಹೆಣ್ ಕೊಡಿಸ್ರಿ ಅಂತ ಕೊಟ್ಟಿರ ಹೀಗೆ.
ಸಂತಾನ ಬೇಡವೆ? ಅವ್ರ ಜೀವನ ಹೆಂಗೆ? ಮೇಡಮ್ ಅವ್ರು ಹೆಣ್ ಕೊಡ್ಸ್ಬೇಕು. ಸರ್ಕಾರಿ ಉದ್ಯೋಗ ಇರೋದು ಎಲ್ಲ ಕಾನೂನು ಮಾಡಕೈತೆ, ಹೆಣ್ ಕೊಡ್ಸಕ್ಕೆ. ನಮ್ಮ ಮಕ್ಳಿಗೆ ಒಂದ್ ಕೆಲಸ ಕೊಡ್ಲಿ, ಒಂದ್ ಹೆಣ್ ಕೊಡಿಸ್ಲಿ.
ಅಲ್ಲ, ಈಗ ಹೆಣ್ ಕೊಡ್ಸು ಅಂತ ಅರ್ಜಿ ಕೊಟ್ಟಿದ್ದೀರಾ? ಒತ್ತಾಯ ಲಾಸ್ಟ್.
ನಮ್ಮ ಮಕ್ಳು ಮದ್ವೆ ಮಾಡ್ಬೇಕು.
ಹಾ
ಹಾ, ನಮ್ಮ ಮನ್ತನ ಬೆಳಿಬೇಕು.
ಹಾ.
ಕೆಲ್ಸ ಕೆಲಸ ಇರೋರ್ಗೆ ಹೆಣ್ಣು ಕೊಡ್ತಾರೆ, ಕೊಡ್ತಾರೆ.
ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ಜಿ ಪ್ರಭು, ಅಪರ ಜಿಲ್ಲಾಧಿಕಾರಿ ಶಿವಾನಂದ್ ಬಿ ಕರಾಳ ಸೇರಿದಂತೆ ಜಿಲ್ಲಾ ಮಟ್ಟದ ಉನ್ನತ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. Thimmaiah, E news TV, Tumakuru.